ನೋಡಿ, ಕೋಲಾರದ ವಾರ್ಡ್ ನಂಬರ್ 9ನಲ್ಲಿ ಏನು ಅಮಾನುಲ್ಲಾ ಅವರು ಮತ್ತು ಅವ್ರ ಟೀಮು, ಫಯಾಜ್ ಅವರು, ಕಬೀರ್ ಅವರು, ಅವರೆಲ್ಲ ಸೇರಿ ಕಾಂಗ್ರೆಸ್ MLA ಆದಾಗ ಕೊತ್ತೂರು ಮಂಜುನಾಥ್ ಅವರಿಗೆ ಈ ಕಾಂಗ್ರೆಸ್ MLA ಆಗಿರೋದು, ಕೊತ್ತೂರು ಮಂಜು ಅವರು ಕೋಲಾರದಲ್ಲಿ MLA ಆಗಿರೋದು ಮುಸ್ಲಿಮರ ಓಟಿಂದ. ಇವರೆಲ್ಲ ತುಂಬ ಕಷ್ಟ ಬಿದ್ದು ಅವ್ರಿಗೆ ಕೆಲಸ ಮಾಡಿ ಓಟ್ ಹಾಕಿ ಓಟ್ ಮಾಡಿಸಿ ಒನ್ ಸೈಡು ಮುಸ್ಲಿಮ್ಸ್ ಓಟ್ ಮಾಡಿಸಿ MLA ಮಾಡಿದ್ದಾರೆ ಕೊತ್ತೂರು ಮಂಜು ಅವರಿಗೆ. ಇವರು ಪ್ರತಿಯೊಂದಕ್ಕೂ ಸ್ಪಂದನೆ ಮಾಡ್ತಾರೆ, ಏನು ಕೈಗೆ ಸಿಗ್ತಾರೆ. ಮುಳಬಾಗಲಲ್ಲಿ ಏನೋ ದೊಡ್ಡ ಒಂದು ಇದೇ ಮಾಡಿಬಿಟ್ಟು ಮಾಡಿದ್ದಾರೆ ಅಂದ್ಬಿಟ್ಟು ಕೋಲಾರದವ್ರ ಜನ ನಂಬ್ಕೊಂಡು ಸಿದ್ದರಾಮಯ್ಯ ಅವ್ರ ಹೆಸರಿಂದ ಕೋಲಾರದಲ್ಲಿ ಅವರು ಶಾಸಕರಾದರು ಮುಸ್ಲಿಮ್ಸ್ ಓಟಿಂದ. ಆದರೆ ಇವತ್ತು ಕೈಗೆ ಸಿಗ್ತಾ ಇಲ್ಲ. ಏನು ಬರೀ ಮಲೇಷಿಯಾ, ಸಿಂಗಾಪುರು, ತಮಿಳ್ನಾಡು, ಆಂಧ್ರ ಅಂದ್ಕೊಂಡು ತಿರ್ಕೊಂಡು ಇದ್ಬಿಟ್ಟಿದ್ದಾರೆ. ಇವರು ಕೋಲಾರ ಕ್ಷೇತ್ರದ ಜನ ಇವಾಗ ತುಂಬ ನೊಂದು ಏನು ನಾವು ಇಂಥ ಶಾಸಕರು ಗೆಲ್ಸಿದ್ದೀವಿ ಅಂತ ನೊಂದು ಬಿಟ್ಟಿದ್ದಾರೆ. ಈ 6 ತಿಂಗಳಲ್ಲೇ, ಇನ್ನೂ 4.5 ವರ್ಷ ಆಯಿತು, ನಾವು ಏನು ಮಾಡಬೇಕು, ಈ ಕೋಲಾರ ಕ್ಷೇತ್ರದ ಏನಾಗುತ್ತೆ ಅಂತ ನಾವು ನೊಂದುಬಿಟ್ಟಿದ್ದಾರೆ ಈ ಕ್ಷೇತ್ರದ ಜನ. ಅಂಥದ್ರಲ್ಲಿ ಈಗ ವಾರ್ಡ್ ನಂಬರ್ 9ನ ಜನ ಎಲ್ಲರೂ ಯೂತ್ ಹೋಗ್ಬಿಟ್ಟು ಒಂದು ಉರ್ಸು 56 ವರ್ಷದಿಂದ ಅವರ ತಾತ ಅವ್ರ ಮುತ್ತಾತನ ಕಾಲದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಂಥ ಇದರಲ್ಲಿ ಅವರು ಕಷ್ಟ ಬಿದ್ದಿರೋರು MLA ಅವರಿಗೆ ಕೊತ್ತೂರು ಮಂಜುನಾಥ್ ಎಲೆಕ್ಷನ್ನಲ್ಲಿ ಇಂಥವ್ರು ಹೋಗ್ಬಿಟ್ಟು ನಾವು ಉರ್ಸು ಮಾಡಬೇಕು ಅಂತ ಹೇಳಿದಾಗ ನಾನು ಮಾಡ್ತೀನಿ ಅಂತ ಮಾತು ಕೊಟ್ಟು 15-20 ದಿವಸ ಆದರೂ ಕೂಡ ಇವರು ಎಷ್ಟೇ ಸಲ ಹೋದರೂ ಕೂಡ ಸಿಕ್ಕಿಲ್ಲ ಅವ್ರ ಕೈಗೆ. ಅವರು ಬರೀ ಮಲೇಷಿಯಾ, ಅದು ತಮಿಳ್ನಾಡು, ಇಲ್ಲಿ ಇಲ್ಲಿ ಅಂತ ಸುತ್ತಾಡ್ಕೊಂಡು ಇದ್ಬಿಟ್ರು. ಅಂಥವ್ರು ನಮ್ಮ ಹತ್ರ ಬಂದರು, ನಾವು ಎ Srinivas ಮುಖಂಡರು ನಾವು. ಅಂಥವ್ರು ನಮ್ಮ ಹತ್ರ ಬಂದು ನಾವು ಟೀ ಕುಡ್ಕೊಂಡು ಕೂತಾಗ ನಮ್ಗೆ ಹೇಳಿದ್ರು, ಈ ಥರ ನಮಗೆ ಜಾಸ್ತಿ ನೊಂದೋಗ್ಬಿಟ್ಟೈತೆ, ನಮಗೆ MLA ಅವ್ರು ಸಿಗ್ತಾ ಇಲ್ಲ, ನಮಗೆ ಮಾತು ಕೊಟ್ಟಿದ್ದರು ಆದರೂ ಕೂಡ ಸಿಗ್ತಾ ಇಲ್ಲ ಅಂತ. ತಕ್ಷಣ ನಾನು ಎ Srinivas ಅವ್ರಿಗೆ ಫೋನ್ ಮಾಡಿದೆ. ಏ ಇರಪ್ಪ, ನಮ್ಮ ಲೀಡ್ರು ನಮ್ಮ ಮುಖಂಡರು ಇದ್ದಾರೆ, ಅವರು ಬಡವರ ಬಗ್ಗೆ ತುಂಬ ಕಾಳಜಿ, ತುಂಬ ಬಡವರ ಅವ್ರಿಗೆ ಸಹಾಯ ಮಾಡುವಂಥವ್ರು, ಮುಂದೆ ಕೂಡ ಈ ಕೋಲಾರ ಜನತೆಗೆ ತುಂಬ ಸಹಾಯ ಮಾಡಿದ್ದಾರೆ ಮುಸ್ಲಿಮ್ಸ್ಗೆ. ನಾನೇ 50,000 ಚೆಕ್ಗಳು ಕೊಡಿಸಿದ್ದೀನಿ. ಈ SNR hospital ಮುಂದೆ ಆಟೋ ಸ್ಟ್ಯಾಂಡ್ ಕಟ್ಕೊಟ್ಟಿದ್ದಾರೆ, ವಿಜಯನಗರದಲ್ಲಿ ನಮ್ಮವ್ರಿಗೂ ಹಾಸ್ಪಿಟಲ್ ಕಾಸು ಕೊಟ್ಟಿದ್ದಾರೆ. ಈ ಥರ ತುಂಬಾ ಮಾಡಿದ್ದಾರೆ. ಮಾಡದಿರೋ ಕೈಗಳು ಐತೆ, ನೋಡ್ಸೋ ಕೈಗಳು ಐತೆ, ನೋಡಿಸಿರೋ ಕೈಗಳು ಐತೆ, ಹಿಂದೆ ಹಿಂದೆ ಮಾಡಿದ್ದಾರೆ. ಆ ಥರ ಇವ್ರು ವಾರ್ಡ್ ನಂಬರ್ 9 ಅವ್ರು ಬಂದು ಹೇಳಿದಾಗ ನಾವು ಹೋಗ್ಬಿಟ್ಟು ನಾನು ಫೋನ್ ಮಾಡಿದಾಗ, ಅರೆ ಫಸ್ಟು ಕರ್ಕೊಂಬ, ನಾನು ಮಾಡ್ತೀನಿ, ನಾನು ಮುಸ್ಲಿಮರ ಬಗ್ಗೆ ನನಗೆ ಪ್ರೀತಿ, ನಾನು ಕವಾಲಿ ಮಾಡಿಸ್ಬೇಕು ಅಂತ ಹೇಳಿದ್ರು. ಕರ್ಕೊಂಡು ಹೋದೆ. ಕರ್ಕೊಂಡು ಹೋಗಿದ ತಕ್ಷಣ ಇವ್ರಿಗೆ ಊಟ ಮಾಡಿಸಿ, ತುಂಬ ಇವ್ರು 10 ಜನ ಮೇಲೆ ಬಂದಿದ್ರು ಜನ, ಎಲ್ರಿಗೂ ಸೇರಿಸಿ ಊಟ ಮಾಡಿಸಿ ಅವರು 4 ಅವರ್ ಒಂದೇ ಜಾಗದಲ್ಲಿ ಕೂತ್ಕೊಂಡು ಯಾರು ಕೂಡ ಅಂತ ಟೈಮ್ ಕೊಡಲ್ಲ. ಎಲ್ಲರೂ 5-5 ನಿಮಿಷ 10 ನಿಮಿಷ ಮಾತಾಡಿ ಕಳಿಸ್ಬಿಡ್ತಾರೆ. ಆದರೆ ಎ Srinivas ಅವರಂಥ ವ್ಯಕ್ತಿ 4 ಅವರ್ ಕೂತ್ಕೊಂಡು ಇವ್ರಿಗೆಲ್ಲ ಸಮಾಧಾನ ಹೇಳಿ, ಇವರ ಕಷ್ಟಗಳನ್ನು ಕೇಳಿ, ಇವರ ಎಲ್ಲ ಇವ್ರ ಕವಾಲಿಗಳಿಗೆ ಇವರು ಏನು ಕಾಜಾಕ್ ಚಟ್ಟಿ ಮಾಡ್ತಾಯಿದ್ದಾರೆ ಎಲ್ಲದಕ್ಕೂ ನಾನೇ ಸ್ಪಂದನೆ ಮಾಡ್ತೀನಿ, ಎಲ್ಲ ನಾನು ಮಾಡಿ ನೋಡ್ಕೊತೀನಿ, ನೀವು ಭಯ ಪಡಬೇಡಿ ಅಂತ ಇವ್ರಿಗೆ ಇವತ್ತು 1,80,000 ದುಡ್ಡನ್ನು ಕೂಡ ಇವತ್ತು ಕವಾಲಿ ಆಡೋರಿಗೆ ಕೊಟ್ಬಿಟ್ರು. ಅದೇ ಥರ ಮುಂದೆ ಬರೋ ದಿನಗಳಲ್ಲಿ ಇನ್ನೂ ತುಂಬ ನಾನು ಮಾಡ್ತೀನಿ. ನಾನೆಲ್ಲ ಜಾತಿಗೆ ಸೀಮಿತವಾಗಿರೋ, ಒಂದೇ ಜಾತಿಗೆ ಸೀಮಿತ ಅಲ್ಲ. ನಾನು ಎಲ್ಲ ಕುರುಬರು ಇರ್ಬೋದು, ಮತ್ತು ಮುಸ್ಲಿಮರು ಇರ್ಬೋದು, SC ST ಇರ್ಬೋದು, ಎಲ್ಲ ದಲಿತರಿಗಿರ್ಬೋದು, ಬಲ್ಜರಿಗಿರ್ಬೋದು, ಎಲ್ಲರಿಗೂ ನಾನು ಸೀಮಿತವಾದ ವ್ಯಕ್ತಿ ಅಂತ ಎಲ್ರಿಗೂ ಒಂದೇ ಸಮಾನ ಒಂದೇ ಕಣ್ಣಲ್ಲಿ ನಾನು ನೋಡ್ತೀನಿ ಅಂದ್ಬಿಟ್ಟು ಅವ್ರ ಮಾತನ್ನು ಕೊಟ್ಟಿದ್ದಾರೆ. ಮುಂದೆ ಬರೋ ದಿನಗಳಲ್ಲಿ ತುಂಬ ಇನ್ನೂ ಮಾಡೋದೈತೆ, 4 ವರ್ಷದಲ್ಲಿ ಮಾಡಿ ತೋರಿಸ್ತೀನಿ ನಾನು ಅಂತ ಕೂಡ ಹೇಳಿದ್ದಾರೆ.